ಹಾಯ್ ಹಲೋ ನಮಸ್ಕಾರ, welcome back to the channel Walk with Couple. ನಾವು ಸಿಯಾ ಹುಟ್ಟಾಗಿಂದ ಸಿದ್ಧಾರೂಢ ಮಠಕ್ಕೆ ಹೋಗ್ಬೇಕು ಹೋಗ್ಬೇಕು ಅನ್ಕೊಳತ್ತಿದ್ವಿ, ಹೋಗಕ್ಕಾಗಿದ್ದಿಲ್ಲ. ಇಬ್ಬರು ಹೋಗಿದ್ವಿ, ಬಟ್ ಸಿಯಾನ್ ಕರ್ಕೊಂಡು ಹೋಗಕ್ಕಾಗಿದ್ದಿಲ್ಲ. ಮತ್ತು ಗಣಪತಿ ಹಬ್ಬಕ್ಕಂತಂದು ಹೇಳಿ ರಿಲೇಷನ್ ಎಲ್ಲರೂ ಬಂದಿದ್ರು, ದೊಡ್ಡಮ್ಮ ದಾದಾ ಅವರೆಲ್ಲ. ಅವರು ಎಲ್ಲರೂ ಕೂಡಿ ಫ್ಯಾಮಿಲಿ ಸಮೇತ ಸಿದ್ಧಾರೂಢ ಮಠಕ್ಕೆ ಹೊಂಟೀವಿ. ಅವರೆಲ್ಲ ಮುಂದೆ ಆಟೋದಾಗ ಅದಾರ.
ಮೂರು ಮೂರು ಮುತ್ತು ಪವರ್ ಸ್ಟಾರ್.
ಸೋತ್ರೆ ಗೆಲ್ಲಬೇಕು ಅನ್ನೋ ಮನಸ್ಸು ಬರುತ್ತೆ, ಅನ್ ಅವಮಾನ ಆದ್ರೆ ಗೆಲ್ಲಲೇಬೇಕು ಅನ್ನೋ ಛಲ ಬರುತ್ತೆ. ಅಣ್ಣ ಮಸ್ತ್ ತೋರ್ಸ್ಯಾನಲ್ಲ ಲೈನ್.
ಮಲ್ಲಿಕಾರ್ಜುನಗೆ ಚಲ್ವ ಜನಾಭನಿಗೆ ಅಂಬ ಭವಾನಿ ಅಂಬದ ಗಣಪತಿ ಚಂಡಿ ಚಾಮುಂಡೇಶ್ವರಿ ತುಂಗಭದ್ರೆಗೆ ಮಂಗಳ.
ವಾವ್, ಇಲ್ಲಿ ಲೈಟ್ ಬಂದ್ರೆ ಮಸ್ತ್ ಕಾಣ್ತೈತಿ ನೋಡ್ಲಿ, ಛತ್ರಿ ಗಿತ್ರಿ ಎಲ್ಲ ಹಾಕ್ಯಾರ. ಈಗ ಫಸ್ಟ್ ಸಿದ್ಧಾರೂಢ ಮಠಕ್ಕೆ ಹೊಂಟೇವಿ. ಅಲ್ಲಿಂದ hubli ಒಳಗ ಹೊಸ ಮಾಲ್ ಆಗೈತಿ, ಅಲ್ಲಿ ಹೋಗೋಣ ಅಂತ. ಫಸ್ಟ್ ಈಗ ಸಿದ್ಧಾರೂಢ ಮಠಕ್ಕೆ ಹೋಗಿ ಬರೋಣ ಅಂತ ಬರ್ರಿ. ಈಗ ಎಲ್ಲಿ ಹೊಂಟ್ರು ಸಿಯಾ ನಮ್ ಜೊತೆ ಇರತ್ತಿಲ್ಲ, ಆದ್ರ ಭಾಳ ದಿನ ಆಗೈತಿ ಇಬ್ರು ಹಿಂಗ್ ಸುತ್ತಾಡಿ. ಸಿಯಾನ್ ಆಟೋದಾಗ ಕೊಟ್ಟ ನಾವಿಬ್ರು ಬೈಕ್ ಮೇಲೆ ಹೊಂಟೇವಿ.
ಬಂದ ಬಿಡ್ತು.
ನೈನಾ ಹೊಳಬೇಡ ಬಿಡೆ, ನಮ್ ಸಿಯಾ ಅಂತೂ ಮಕ್ಕೊಂಡು ಬಿಟ್ಟಾಳ ಗಾಡಿ ಒಳಗ್. ಇವ ನಮ್ ದಾದಾ. ದೊಡ್ಡಮ್ಮವ್ರ ಎಲ್ಲದಾರ? ಮಾಡ್ತೀನಿ ತಗೋ, ಮಾಡು, ನಾ ಮಾಡ್ತೀನಿ.
ಏ ಮಾಡ್ತೀನಿ ಬಿಡ.
ಬೇಡ, ನಾ ಮಾಡ್ತೀನಿ.
ಎಲ್ಲ ಸ್ಕ್ರೂ ಹೊಡೋದೆಲ್ಲ ಬುಕ್ನ ಆಗೈತಿ ನೋಡಿ. ಇದು ನಾವು ಇದು ನಾವು ತಗೊಂಡು ಹೋಗ್ತಾ ಹತ್ತು ರೂಪಾಯಿ ಕೊಡು ಅಂತಾರೆ ಫಸ್ಟ್ ರೀ.
ಸಿಯಾನ್ ಸಂಬಂಧ ಮಠಕ್ ಬಂದ್ರ ಅಕ್ಕಿನ ಮಕ್ಕೊಂಬಿಟ್ಟ.
ಅದಕ್ಕೆ ಸಿದ್ಧಾರೂಢರ ಅಂಗಾರ ಜಗಕ್ಕೆಲ್ಲ ಬಂಗಾರ.
ಸಿಯಾ
ಯಾರ ನೀ ಎಲ್ಲಿ ಬಂದಿ? ಏ ಪಾಪ ಮಕ್ಕಳು ಬಿಡಕಿ
ಬಿಡು ಬಿಡು, ಮಕ್ಕೋ ಮಕ್ಕೋ ಜೀ ಮಾಡ.
ಇದು ಮಾಡವ.
ಸಂಡೇ ಅಂದ್ರೂ ಒಂದ್ ಮಟ್ಟಿಗೆ ರಶ್ ಐತಿ.
ನಾ ನಾ ಫಸ್ಟ್ ಈಗ ಫಸ್ಟ್ ಎಲ್ಲಿ ಹೋಗ್ಬೇಕಾ? ಯಾವ ಮಂಟಪ?
ಮಂಟಪ ಅಲ್ಲಿ ಇದೆ, ಇಲ್ಲೇ ಸಿದ್ಧಾರೂಢ ಇರೋದು.
ಫಸ್ಟ್ ಇಲ್ಲಿ ಹೋಗ್ಬೇಕಾ?
ಬರ್ರಿ ಪಾಳೆ ಹಚ್ಚುನ್, ಅಲ್ಲೇ ಐತ್ ಪಾಳೆ.
ಫಸ್ಟ್ ಪಾಳೆ ಹಚ್ತೀವಿ ನಾವು. ಪಾಳೆ ಹಚ್ಚಕ್ ಬರತ್ತೇವ್ ನಾವು. ನಂಬರ್ ಐತಿ. ಮಕ್ಕೊಂಡಾಳ ಆಕಿನ ಸಲುವಾಗಿ ಬಂದ್ರೆ ಆಕಿನ ಮಕ್ಕೊಂಡಾಳ. ಕೈಯೊಳಗಂತ ತಂಬೂರಿ ಅದ್ನ ಎಷ್ಟು ವರ್ಷ ಆಯ್ತು ಕೆಳಗೆ ಇಟ್ಟಿಲ್ರಿ, ಕೈಯಾಗ ಹಿಡ್ಕೊಂಡಾರ. ಮತ್ತೆ ಅಲ್ಲಿ ದೀಪ ಉರಿತೈತಲ್ರಿ, ದೀಪ ಆ ರೋಡು ಜ್ಯೋತಿ ಅದು ಆವಾಗ ಆಗಿನ ಟೈಮ್ದಾಗೆಲ್ಲ ಅಜ್ಜಾರ್ ಹಚ್ಚಿದಂತ್ರಿ. ಇನ್ನೂ ಹಂಗ ದೀಪ ಉರಿ ಆತೈತಿ ಅದು.
ಎಲ್ಲಿ?
ಇಲ್ಲಿ ಒಳಗಡೆ ಐತಲ್ರಿ ದೀಪ ಇಲ್ಲಿ.
ಇಲ್ಲಿ.
ಹಾ ಇಲ್ಲಿ ಒಳಗೆ ಐತ್ರಿ ಆರೋಡು ಜ್ಯೋತಿ.
ಹ್ಮ್ ಹ್ಮ್ ರೋಡ್ ಇದೆ.
ಮಠದೊಳಗೆ ನಡೆಯುವಂಥ ಸೇವಾ ಕಾರ್ಯಗಳ ಲಿಸ್ಟ್ ಇದು. ಎಷ್ಟದಾವ? ಒಂದ್ ಎರಡು ಮೂರು ನಾಲ್ಕು ಐದು ಹತ್ತೊಂಬತ್ತು ಟೋಟಲ್.
ನಿದ್ದೆ ರಾಣಿ ಕೈ ತೆಗಿಯವ ಹೆಂಗ ಮಕ್ಕ. ರಶ್ ಜಾಸ್ತಿನೇ ಆಯ್ತಲ್ಲ ಒಮ್ಮೆ. ಈಗ ಪ್ರಸಾದ ಸ್ಟಾರ್ಟ್ ಆಗ್ತಿ ಮತ್ತೆ ರಶ್ ಆಗ್ತೈತಿ. ನೀ ಎಷ್ಟು ಸಲ ಬಾ ನೀ ಸಿದ್ಧಾರೂಢ ಮಠಕ್ಕೆ ಮತ್ತೆ ಬರ್ಬೇಕು ಅನಿಸ್ತೈತಿ ಅಲ್ಲ? ಹಾ, ಬೇಜಾರಾಗಲ್ಲ ಎಷ್ಟು ಸಲ ಮಠಕ್ಕೆ ಬಂದ್ರು ಮತ್ತೆ ಬರ್ಬೇಕು. ವಾರಕ್ಕೆ ಒಂದ್ಸಲ ಬಂದ್ರು ಮತ್ತೆ ಬರ್ಬೇಕು ಅನಿಸ್ತೈತಿ. ಆರೋಡ ಜ್ಯೋತಿ, ಅಜ್ಜಾರ ಹಚ್ಚಿದ ಆರೋಡ ಜ್ಯೋತಿ ಇದು. ಒಳಗಡೆ ವಿಡಿಯೋ ಮಾಡಂಗಿಲ್ಲಪ್ಪಿ, ಫೋಟೋ ಅಲವ್, ವಿಡಿಯೋ ಫೋಟೋ ಅಲವಿಲ್ಲ. ಮೂಡಿಸ್ಕೊಟ್ರ ಅಳತಾಳ. ಎದಕ್ಕೆ ಕಳ್ತಿಲೇ ಅದಾಗಿದ್ದೀ ಸ್ವಾಮಿ ಒಳಗ? ಹ್ಮ್ ಸ್ವಾಮಿ ಮುಡ್ಸ್ಕೊಟ್ರಲ್ಲ ಅವ್ರು. ಅವ್ರು ಹೆಂಗಂದ್ರಲ್ಲ, ಹೂವಕ್ಕಿಂತ ಬಿಲ್ಪತ್ರೆ ಶ್ರೇಷ್ಠ. ಶಯನ ಮಂದಿರ ಇದು.
ಶಾಮೆ ಮಾಡಿದ್ಲ.
ಶಯನ ಮಂದಿರ ಅಂದ್ರೆ ಅರ್ಥ ಆಗಲ್ಲ. ಶಯನ ಮಂದಿರ ವಿಶ್ರಾಂತಿ ಪಡೆದನ ಅಲ್ಲ, ವಿಶ್ರಾಂತಿ ನಡ್ರಿ. ಹೌದಲ್ಲ, ಗಣಪತಿ ಐತಲ್ಲ ಅಲ್ಲಿ.
ಸಿದ್ಧಾರೂಢ ಮಠದಾಗು ಗಣಪತಿ ಹಬ್ಬಕ್ಕೆ ಗಣಪತಿ ಇಡ್ತಾರ.
ಫಸ್ಟ್ ಹುಬ್ಳಿಯೊಳಗ ಗಣಪತಿ ಕೂಡ್ಸಿದ್ದಂದ್ರ ಈ ಸಿದ್ಧಾರೂಢ ಮಠದಾಗ.
ನಾನ್ ಅವಾಗ ಕಾಲೇಜ್ ಟೈಮ್ ಹಂಗೆಲ್ಲ ಇದ್ದಾಗ ಬಂದಿದ್ದೆ, ನೋಡಿದ್ದೆ. ಆದ್ರ ಈಗೂ ಇಟ್ಟಾರಿಲ್ಲೇ.
ಬಾಲ್ ಗಂಗಾಧರ್ ತಿಲಕ್ ಅವರ ಚಳವಳಿ ಟೈಮ್ದಾಗ ಇಲ್ಲೇ ಗಣಪತಿ ಕೂಡ್ಸಿದ್ರಂತ.
ಬರ್ರಿ ಗಣಪತಿ ಮತ್ತ ಸಿದ್ಧಾರೂಢ ಅಜ್ಜಾರ್ಗು ಕೈ ಮುಗಿ.
ಅವಾಗಿಂತ ಹುಬ್ಳಿಯೊಳಗ ಗಣಪತಿ ಕೂಡ್ಸೋದು ಚಾಲು ಆತ.
ಗುಡ್ಡ ಆನೆ ನೋಡ್ಲಿಲ್ಲಿ, ಆನೆ ಆನೆಲೆ. ಇದು ಸಿದ್ಧಾರೂಢರ ಸಮಾಧಿ ಮಂದಿರ. ಇದು ಸದ್ಗುರು ಶ್ರೀ ಗುರುನಾಥರೂಢ ಸ್ವಾಮೀಜಿ ಸಮಾಧಿ ಮಂದಿರ. ಇಲ್ಲಿ ಹೋಗಿ ನೆಕ್ಸ್ಟ್ ಇಲ್ಲಿ ಕೈಲಾಸ ಮಂಟಪ ಐತಿ, ಅಲ್ಲಿ ಹೋಗ್ಬೇಕು.
ಇಲ್ಲೂ ಅಷ್ಟ ಫೋಟೋಗ ವಿಡಿಯೋಗ ಒಳಗ ಅಲವಿಲ್ಲ, ಹೊರಗಿಂತ ವಿಡಿಯೋ ಮಾಡೋಣ.
ಬಾರೇ ಗುಂಡು ಬಾ ಸಿಯಾ. ಕೈಲಾಸ ಮಂಟಪ ನಡ್ರಿ. ಹಾಕೊಂಡ ಚಾಲ್ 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 ಚಾಲ್. ಎರಡು ಕಡೆ ಹಿಡ್ಕೊಂತಾಳೆ, ಎರಡು ಕಡೆ.
ಯಾರು ಗುಂಡ?
ಸಿಯಾ ಪಾಪ
ಅಲ್ಲಿ ಪಾಪ ಎಲ್ಲೈತಿ?
ಅಲ್ಲಿ ಪಾಪ ಐತ್ ನೋಡ್.
ಪಾಪ ಎಲ್ಲೈತೆ? ಈ ತರ ಒಂದೊಂದು ಲೈನ್ ಹಾಕ್ಯಾರ. ಒಂದು ಯೋಗದೊಳು ಬಲ. ಹತ್ತೊಂಬತ್ತನೇ ಶತಮಾನದೊಳಗೆ ಅಖಂಡ ಭಾರತವನ್ನು ಬರೀ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಸಂಚಾರ ಮಾಡಿದ ಪ್ರಮುಖ ಕ್ಷೇತ್ರಗಳು, ಚರಿತ್ರೆಯಲ್ಲಿ ಉಲ್ಲೇಖವಾದ ಸ್ಥಳಗಳು ಮಾತ್ರ. ವಾ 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 ವಾ, ಇಡೀ ಭಾರತ ಯಾಕ ಎಲ್ಲಿ ಹೊರಗಡೆನೂ ಸುತ್ತಾಡ್ಯಾರ ನೋಡ್ರಿ. ಸಿಯಾ ದೊಡ್ಡ ಸಿಯಾ
ಬರ್ರಿ ಬರ್ರಿ.
Siya squares. Thank you.
ಕೈ ದೊಡ್ಡ ಮಾಡ, thanks ಮಾಡ.
ಇವ್ರ ನಮ್ಮ ಅಕ್ಕನ ಮಗ ಮತ್ತ ಮಗಳ. ಸಿಯಾಕ ಅಣ್ಣ ಮತ್ತ ಅಕ್ಕ ಆಗ್ಬೇಕ. ಇವನ ದೊಡ್ಡ ಅಣ್ಣ ಅಂತ ಹೇಳ್ಬೋದು.
ಗಾಡಿ ಭಾಳ ಪಾರ್ಕ್ ಆಗ್ಯಾವ, ಅದ್ರ ಜನ ಕಡಿಮೆ ಅನ್ಸತ್ತಾರ. ಸಂಡೇ ಆದ್ರೂ ಜನ ಇರ್ಬೇಕಿತ್ತ. ಆ ಲೆವೆಲ್ಗೆ ಏನು ರಶ್ ಇಲ್ಲ ಇವತ್ತು ಯಾಕೋ. ಆಲ್ಮೋಸ್ಟ್ ಆಲ್ ಇವತ್ತು ಗಣಪತಿ ಬಿಡೋದು ಐದನೇ ದಿನ, ಅದಕ್ಕಾಗಿ ಬಹುಶಃ ಜನ ಇರಕ್ಕಿಲ್ಲ ಅಂತ ಅನಿಸ್ತೈತಿ. ಹೊರಗಡೆ ಪಾರ್ಕಿಂಗ್ ಒಳಗೆ ಗಾಡಿ ಜಾಸ್ತಿ ಅದಾವ. ಹೊಂಟಾರ ಮಹಾಪ್ರಸಾದ್ ತಗೋಕ್. ಈಗ ಹೇಳಿಲ್ಲ ಪ್ರಸಾದಕ್ಕ ಚಲೋ ಪ್ರಸಾದಕ್ಕೆ ಇದಾರೆ. ಇನ್ನೂ ಸ್ಟಾರ್ಟ್ ಆಗಿರಲ್ಲ ಸಿಗೇನು ಸ್ಟಾರ್ಟ್ ಆಗಿರ್ಬೋದು. ರಶ್ ಇಲ್ಲಲ್ಲ, ಯಾರು ಇಲ್ಲಲ್ಲ ಅಲ್ಲಿ. ಹ್ಞೂ ಎಷ್ಟು ಇಲ್ಲ, ಭಾಳ ರಶ್ ಇರ್ತೈತಿ ಪ್ರಸಾದಕ್ಕೆ. ಮತ್ತೆ ಇವತ್ತು ಸಂಡೇ. ಅಲ್ಲಿ ನೋಡ್ಲಿ ಆನಿ ಮೇಲೆ ಕುಂತ ಅಕ್ಕ ನೋಡಲಿ, ಗುಂಡ ನೋಡಲಿ, ಅಲ್ಲಿ ಅಕ್ಕ ಆನಿ ಮೇಲೆ ಕುಂತ ನೋಡ್ಲಿ. ಅಪ್ಪ ಅಕ್ಕ ಕುಂತಾಳ ನೋಡ್ಲಿ ಆನಿ ಮೇಲೆ. ಪ್ರಸಾದ ನಿಲಯ. ವಾ ಎಷ್ಟು ಚೆನ್ನಾಗಿ ಪೂಜೆ ಮಾಡಿಸ್ತಾರ ಇಲ್ಲಿ ಹಿಂಗ ಅಭಿಷೇಕ ಅದು ಇದೆಲ್ಲ ಮಾಡಿಸ್ಬೋದ ಇಲ್ಲಿ ಒಳಗಡೆ? ಹೌದಲ್ಲೇ, ಇಲ್ಲಿ ಮಾಡ್ಸತ್ತಾರಲ್ಲ ಪೂಜೆ. ಹೌದು. ಇಲ್ಲಿ ನಮಃ ಶಿವಾಯ್. ದವಸ ಧಾನ್ಯ ಬೆಲ್ಲ ನೋಡಲಿ, ಕೆಲಸ ಅಮೌಂಟ್ ಇರಲ್ಲ ಸೇವೆ ಮಾಡಕ. ಪ್ರಸಾದ ತಗೊಂಡು ಬರೋಣ ಅಂತ ಈಗ ಹೋಗಿ. ನಿರಂತರ ದಾಸೋಹ. ಪ್ರಸಾದ ನಿಲಯ ಒಳಗಡೆ ರಶ್ ಐತೆ ಅಂದ್ರು. ಕೂಡ್ರಪ್ಪ, ಎಲ್ಲೆಲ್ಲಿ ಜಾಗ ಆಗ್ತಿದ್ದಲ್ಲ ಕೂಡ್ರಿ. ರಶ್ ಐತೆ ಪ್ರಸಾದಕ್ಕೆ ಒಳಗಡೆ. ಪ್ರಸಾದ ತಗೊಂಡಂತ ಬರ್ರಿ ಈಗ. ಅನ್ನ ಸಾರು.
ಊಟ ಮಾಡ ಬೇಡ ಬೇಡ.
ಬೇಡ ಬಿಡಕ್ಕೆ, ಹಸಿವಿಲ್ಲ, ಬೇಡ ಬಿಡ. ಸಾಂಬಾರ್ ಮಸ್ತ್ ಮಾಡ್ಯಾರ. ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾರು. ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾರು. ಓಂ ನಮಃ. ಸಿದ್ಧಾರೂಢರ ಮಠ ನೋಡಿದ್ದಾಯ್ತು. ನೆಕ್ಸ್ಟ್ ಇಲ್ಲಿ ಒಂದೇನೋ ಹೊಸದು ಮಾಲ್ ಆಗೈತಂತ, ಅದನ್ನಷ್ಟು ನೋಡ್ಕೊಂಡ ಮನೆಗೆ ಹೋಗೋಣ ಅಂತ ನಡ್ರಿ. ಸಿಯಾ ಹೊಂಟಾಳಕಿ ಅಲ್ಲೇ ರಥಾನ ರಥೋತ್ಸವಕ್ಕೆ ಯೂಸ್ ಮಾಡಾಕ.
ಇದು ಇವತ್ತಿನ ನಮ್ಮ ವ್ಲಾಗ್ ಆಗಿತ್ತ. ಸಿದ್ಧಾರೂಢ ಮಠದ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ ಒಳಗೆ ಐತಿ. ಹಿಸ್ಟ್ರಿ ಬಗ್ಗೆ ನೀವೇನಾದ್ರು ತಿಳ್ಕೊಬೇಕಂದ್ರೆ ಅದು ವಿಡಿಯೋನೊಮ್ಮೆ ಚೆಕ್ ಮಾಡಿರಿ. ಮತ್ತು ನೆಕ್ಸ್ಟ್ ನಾವು ಇನ್ರಾಬಿಟ್ ಮಾಲ್ ಆಗೈತೆ ಹೊಸದ, ಅಲ್ಲಿ ಹೊಂಟೇವಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ thank you.